ಸ್ನೇಹಿತರೆ, ಬಿಗ್ ಬಾಸ್ ಸೀಸನ್ 11ರಿಂದ ಈಗ ಹೊಸ ಅಪ್ಡೇಟ್ ಒಂದು ಬರ್ತಿದೆ. ಅದೇನಪ್ಪ ಅಂತಂದರೆ, ಬಿಗ್ ಬಾಸ್ ಮುಗಿಯೋದಕ್ಕೆ ಕೇವಲ 2 ವಾರಗಳು ಬಾಕಿ ಇವೆ. ಈ ಒಂದು ವಾರ ಮತ್ತು ಮತ್ತೊಂದು ವಾರ ಮಾತ್ರ ಬಾಕಿ ಇರೋದ್ರಿಂದ ಹಲವಾರು ಜನರು ಈ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಬಗ್ಗೆ ತಲೆ ಕೆಡಿಸ್ಕೊಂಡಿದ್ರು. ಅಂದರೆ ಯಾರು ಈ ಒಂದು ಮಿಡ್ ವೀಕ್ ಎಲಿಮಿನೇಷನಿಂದ ಹೊರಗಡೆ ಹೋಗ್ತಾರೆ ಬಿಗ್ ಬಾಸ್ ಮನೆಯಿಂದ ಅನ್ನೋದ್ರ ಬಗ್ಗೆ. ಆದರೆ ಈ ಒಂದು ಮಿಸ್ಟೇಕ್ ಅಥವಾ ಟಾಸ್ಕ್ನಲ್ಲಿ ಆದಂಥ ಕೆಲವೊಂದಿಷ್ಟು ಮಿಸ್ಟೇಕ್ಸ್ನಿಂದ ಧನರಾಜ್ ಅವರಿಗೆ ಸಿಕ್ಕಂಥ ಇಮ್ಯುನಿಟಿ ಈಗ ಕ್ಯಾನ್ಸಲ್ ಮಾಡಿ ಮತ್ತೆ ಈಗ ನಾಮಿನೇಷನ್ನಿಂದ ಯಾರಾದರೂ ವೋಟಿಂಗ್ ಮೂಲಕ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರಾ ಅನ್ನೋದ್ರ ಬಗ್ಗೆ ಈಗ ಕಾದು ನೋಡಬೇಕಿದೆ. ಇದರ ಮಧ್ಯೆಯಲ್ಲೇ ಈಗ ಈ ಒಂದು ವಾರದಲ್ಲಿ ಹಿಂದಿನ ಕಂಟೆಸ್ಟೆಂಟ್ಗಳು, ಅಂದರೆ ಈ ಹಿಂದೆ ಎಲಿಮಿನೇಟ್ ಆದಂತಹ ಸೀಸನ್ 11ರ ಹಳೆಯ ಕಂಟೆಸ್ಟೆಂಟ್ಗಳು ಕೂಡ ಈ ಒಂದು ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಮಾಡ್ತಿದ್ದಾರೆ. ಅದರಲ್ಲಿ ಈಗ ಪ್ರಮುಖವಾಗಿ ನಾವು ನೋಡ್ಬೋದು ಹಂಸ ಅವರಾಗಿರ್ಬೋದು, ಆನಂತರ ಮಾನಸ ಅವರಾಗಿರ್ಬೋದು, ಶಿಶಿರ್ ಅವರಾಗಿರ್ಬೋದು. ಸೊ ಈ ಎಲ್ಲ ಕಂಟೆಸ್ಟೆಂಟ್ಗಳು ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಪಡೆದಿದ್ದಾರೆ. ಅದರ ಜೊತೆಗೆ ಈಗ ಲಾಯರ್ ಜಗದೀಶ್ ಅವರು ಕೂಡ ಬಿಗ್ ಬಾಸ್ ಮನೆಗೆ ವಾಪಸ್, ಅಂದರೆ ಮೊದಲು ಅವರೇನು ಎವಿಕ್ಷನ್ ಆಗಿದ್ರಲ್ಲ ಅದೇ ರೀತಿಯಲ್ಲಿ ಈಗ ಬಿಗ್ ಬಾಸ್ ಮನೆಗೆ ವಾಪಸ್ ಆಗಿದ್ದಾರೆ. ಆದರೆ ಬಿಗ್ ಬಾಸ್ ಮನೆಗೆ ವಾಪಸ್ ಆದ ನಂತರ ಹಲವಾರು ರೀತಿಯ ಒಂದಿಷ್ಟು ಮಾತುಕತೆಗಳಾಗಿರ್ಬೋದು, ಟಾಂಗ್ ಕೊಡೋದಾಗಿರ್ಬೋದು, ಅದನ್ನು ಕೂಡ ಲಾಯರ್ ಜಗದೀಶ್ ಅವರು ಯಥಾ ರೀತಿಯಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಮಾಡಿದ್ದಾರೆ. ಹಾಗಾದರೆ ಯಾರಿಗೆ ಟಾಂಗ್ ಕೊಟ್ಟರು ಅನ್ನೋದನ್ನು ನೋಡೋಕ್ಕಿಂತ ಮುಂಚೆ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋನ ಲೈಕ್ ಆ್ಯಂಡ್ ಶೇರ್ ಮಾಡಿ. ಸ್ನೇಹಿತರೆ, ಲಾಯರ್ ಜಗದೀಶ್ ಅವರು ಈ ಒಂದು ಮಿಡ್ ವೀಕ್ ಅಂದರೆ ಒಂದು ಸೀಸನ್ನ ಮಧ್ಯದಲ್ಲಿ ಅಂದರೆ 2 ವಾರಗಳು ಆದ ನಂತರ ಈ ಒಂದು ಬಿಗ್ ಬಾಸ್ ಮನೆಯಿಂದ ಎವಿಕ್ಷನ್ ಆಗಿದ್ದರು. ಅಂದರೆ ಯಾವುದೇ ರೀತಿ ಎಲಿಮಿನೇಷನನ್ನು ಪಡೆಯದೆ ಇವರೊಂದು ಬಿಗ್ ಬಾಸ್ನ ತೀರ್ಮಾನದ ಪ್ರಕಾರ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದ್ದರು. ಅವಾಚ್ಯ ಶಬ್ದಗಳನ್ನು ಯೂಸ್ ಮಾಡಿದ ಒಂದು ಕಾರಣಕ್ಕೆ ಆ ನಂತರ ಅವರ ಜೊತೆಗೆ ಇನ್ನೊಬ್ಬ ಕಂಟೆಸ್ಟೆಂಟ್ ಆದಂತಹ ರಂಜಿತ್ ಅವರು ಕೂಡ ಈ ಒಂದು ಹಲ್ಲೆ ಮಾಡಿದ ಒಂದು ರೀಸನನ್ನು ಇಟ್ಕೊಂಡು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹಾಕಲಾಗಿತ್ತು. ಸೊ ಆ ಇಬ್ಬರು ಕಂಟೆಸ್ಟೆಂಟ್ಗಳು ಕೂಡ ಈಗ ಮತ್ತೆ ಬಿಗ್ ಬಾಸ್ ಮನೆಯನ್ನು ಪ್ರವೇಶ ಮಾಡಿದ್ದಾರೆ. ಸೊ ಇದು ಕೆಲವೇ ಗಂಟೆಗಳಲ್ಲಿ ಒಂದು ಬಿಗ್ ಬಾಸ್ ಮನೆಯಲ್ಲಿ ಇದ್ದು ಈ ಒಂದು ಮತ್ತೆ ಹೊರಗಡೆ ಹೋಗುವಂಥ ಪ್ರಕ್ರಿಯೆ ಇರುತ್ತದೆ. ಹೀಗಾಗಿ ಈ ಎರಡು ಕಂಟೆಸ್ಟೆಂಟ್ಗಳು ಮತ್ತೆ ಬಿಗ್ ಬಾಸ್ ಮನೆಗೆ ಬಂದ ಕಾರಣ ಈಗ ಹಲವಾರು ರೀತಿಯ ಟಾಂಗ್ಸ್ಗಳಾಗಿರ್ಬೋದು, ಈ ಒಂದು ತ್ರಿವಿಕ್ರಮ್ ಹಾಗೂ ಭವ್ಯ ಅವರಿಗೆ ಹಲವಾರು ರೀತಿಯ ಒಂದು ಗುಣವನ್ನು ಲಾಯರ್ ಜಗದೀಶ್ ಅವರು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಈ ವಾರದ ಒಂದು ಅಂತ್ಯದಲ್ಲಿ 2 ಎಲಿಮಿನೇಷನ್ ಅಂದರೆ ಡಬಲ್ ಎಲಿಮಿನೇಷನನ್ನು ಬಿಗ್ ಬಾಸ್ ಮಾಡಲಾಗುತ್ತೆ. ಹೀಗಾಗಿ ಈ ಒಂದು ಡಬಲ್ ಎಲಿಮಿನೇಷನಲ್ಲಿ ಭವ್ಯ ಅವರ ಹಾಗೂ ಮೋಕ್ಷಿತಾ ಅವರ ಹೆಸರು ಹೆಚ್ಚಾಗಿ ಕೇಳಿ ಬರ್ತಾ ಇದೆ. ಗೌತಮಿ ಅವರ ಹೆಸರು ಕೂಡ ಈ ಒಂದು ಎಲಿಮಿನೇಷನ್ ಅಥವಾ ಡಬಲ್ ಎಲಿಮಿನೇಷನಲ್ಲಿ ಕೇಳಿ ಬರ್ತಿದೆ. ಸೊ ಯಾರು ಈ ಒಂದು ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಹೋಗ್ತಾರೆ ಅನ್ನೋದನ್ನು ಕಾದು ನೋಡಬೇಕಿದೆ. ಎಲ್ರಿಗೂ ಕೂಡ ಯಾವ ರೀತಿ ಈ ಒಂದು ಎಲಿಮಿನೇಷನ್ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಕ್ಯೂರಿಯಾಸಿಟಿ ಅಂತೂ ಇದ್ದೇ ಇದೆ. ಹೀಗಾಗಿ ಯಾರು ಕೂಡ ಈ ಒಂದು ಬಿಗ್ ಬಾಸನ್ನು ಮಿಸ್ ಮಾಡ್ಕೊಳ್ತೇನೆ. ಈ ಒಂದು ವೀಕೆಂಡ್ ಅಂದರೆ ಈ ಒಂದು 2 ವಾರ ಇರೋದ್ರಿಂದ ಈ ಒಂದು ವೀಕೆಂಡ್ ತುಂಬಾ ಪ್ರಮುಖವಾಗಿರುತ್ತದೆ. ಸೊ ಇದೇ ರೀತಿಯ ಬಿಗ್ ಬಾಸ್ನ ಅಪ್ಡೇಟ್ಸ್ ಒಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಸೊ ಯಾರ್ಯಾರು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ಬಿಗ್ ಬಾಸ್ನ ಅಪ್ಡೇಟ್ಸ್ ಒಂದಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you so much.